ಟೆನ್ಷನ್ ಖಂಡಿತವಾಗ್ಲೂ ಇರುತ್ತೆ ನನ್ನೆಲ್ಲ ಕೇಳ್ತಾ ಇದ್ರು ಹೇಗೆ ಅನಿಸ್ತಿದೆ ಫಸ್ಟ್ ಸಾಂಗ್ ಬರ್ತಿದೆ ಅಂತ ಟೆನ್ಷನ್ ಜೊತೆಗೆ ನನಗೆ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು ಸಾವಿತ್ರಿ ಅನ್ನೋದು ತುಂಬಾನೇ ಸ್ಟ್ರಾಂಗ್ ಆಗಿರೋಂತಹ ಕ್ಯಾರೆಕ್ಟರ್ ಸರ್ ನನ್ನ ಕೂರಿಸಿ ಒಂದ್ಸಲ ಸ್ಕ್ರಿಪ್ಟ್ ರೀಡ್ ಮಾಡಿ ಹೇಳಿದ್ರು ನನಗೆ ಫಸ್ಟ್ ನನಗೆ ಯಾವ ತರ ಸಾವಿತ್ರಿನ ನನ್ನಲ್ಲಿ ನಾನು ನಡ್ಸ್ಕೋಬೇಕು ಅನ್ನೋದು ಫಸ್ಟ್ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅದಕ್ಕೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು ಆಮೇಲೆ ಸರ್ ಪ್ರತಿಯೊಂದು ಹೇಳಕ್ ಸ್ಟಾರ್ಟ್ ಮಾಡಿದ್ರು ವಾಕಿಂಗ್ ಸ್ಟೈಲ್ ತರ ಇರಬೇಕು ಆ ಬಾಡಿ ಲ್ಯಾಂಗ್ವೇಜ್ ತರ ಇರಬೇಕು ಆಮೇಲೆ ನಾನು ಮಾತಾಡ್ತಾ ಇದ್ದು ನನ್ನ ಸ್ಮೈಲು ಪ್ರತಿಯೊಂದು ಅವ್ರು ಅಬ್ಸರ್ವ್ ಮಾಡಿ ಇದೇ ತರ ಚೇಂಜ್ ಮಾಡಬೇಕು ಸೊ ಸುಚಾರಿತ ಎಲ್ಲೂ ಕಾಣಿಸ್ಬಾರ್ದು ಸಾವಿತ್ರಿ ಕಾಣಿಸ್ಬೇಕು ಅಂತ ಪ್ರತಿ ಸಲ ಹೇಳೋರು ನನಗೆ ಸೊ ಅದನ್ನ ನಾನು ನೆನಪು ಮಾಡಿಕೊಂಡು ಒಂದ್ ಕಡೆ ಭಯ ಆಗ್ತಿತ್ತು ಸಾಂಗ್ ಬರ್ತಿದೆ ಸೊ ನಾನು ಅಷ್ಟು ಜಸ್ಟಿಸ್ ಕೊಟ್ಟಿದ್ದೀನ ಈ ಕ್ಯಾರೆಕ್ಟರ್ಗೆ ಅಂತ ಯಾಕೆಂದ್ರೆ ಕ್ಯಾರೆಕ್ಟರ್ ಅಲ್ಲಿ ಎರಡು ಶೇಡ್ಸ್ ಬರುತ್ತೆ ಫಸ್ಟ್ ಸರ್ ಹೇಳ್ದಂಗೆ ಹೀರೋನ ಪ್ರಪೋಸ್ ಬಿಫೋರ್ ಮ್ಯಾರೇಜ್ ತುಂಬಾನೇ ಚೈಲ್ಡಿಶ್ ಆಗಿ ಹಾಗೆ ಅವಳು ಪ್ರಪಂಚದಲ್ಲೇ ಅವಳು ಮುಳುಗೋಗಿರ್ತಾಳೆ ಅಪ್ಪನ ಮುದ್ದಿನ ಮಗಳು ಅವಳೇನು ಬೇಕು ಅಂತ ಅನ್ಕೊಂತಾಳೆ ಇಮಿಡಿಯೇಟ್ ಆಗಿ ಅವಳು ಅದು ಬೇಕು ಅಷ್ಟು ಹಠ ಮಾಡ್ತಿರೋ ಕ್ಯಾರೆಕ್ಟರ್ ಆಲ್ ಆಫ್ ಸಡನ್ ಹೀರೋನ ನೋಡಿ ಇಷ್ಟಪಟ್ಟು ಮದ್ವೆ ಆದ್ಮೇಲೆ ಅವಳ ರೆಸ್ಪಾನ್ಸಿಬಿಲಿಟೀಸ್ ಯಾವ ತರ ಚೇಂಜ್ ಆಗುತ್ತೆ ಅಹ್ ಅದನ್ನೆಲ್ಲ ಕೇಳಿಸ್ಕೊಂಡಾಗ ತುಂಬಾ ಖುಷಿ ಆಯ್ತು ಖಂಡಿತವಾಗ್ಲೂ ಈ ಕ್ಯಾರೆಕ್ಟರ್ನ ನೋಡಿದಾಗ ತುಂಬಾ ಜನ ಇನ್ಸ್ಪೈರ್ ಆಗೇ ಆಗ್ತಾರೆ ಆ ಗ್ಯಾರಂಟಿ ನಾನು ಕೊಡ್ತೀನಿ ಯಾಕೆ ಅಂತ ಅಂದ್ರೆ ಒಲೋಗ್ ಸರ್ ನಾನು ಈ ಶೂಟ್ ಎಲ್ಲ ಕಂಪ್ಲೀಟ್ ಆಗಿ ಮುಗಿದ್ಮೇಲೆ ಆಲ್ಮೋಸ್ಟ್ ನಮ್ಮ ಮನೆಯಲ್ಲೂ ಹೇಳೋರು ನೀನ್ ಸುಚಾರಿತ ತರ ಕಾಣಿಸ್ತಿಲ್ಲ ಯಾಕೋ ಸಾವಿತ್ರಿ ತರ ಕಾಣಿಸ್ತಿದ್ಯಾ ಇನ್ನ ಡ್ರೆಸ್ಸಿಂಗ್ ಆಗಿರ್ಬೋದು ನೀನ್ ಮಾತಾಡೋದಾಗಿರ್ಬೋದು ಎಲ್ಲ ಕಂಪ್ಲೀಟ್ ಚೇಂಜ್ ಆಗೋಗಿದೆ ಈಗ ಆಲ್ರೆಡಿ ಶೂಟಿಂಗ್ ಕಂಪ್ಲೀಟ್ ಆಯ್ತು ರಿಟರ್ನ್ ಬಾ ನೀನು ಅಂತ ಹೇಳಿ ಅಂದ್ರೆ ಅಷ್ಟು ಇನ್ವಾಲ್ವ್ ಮಾಡಿದ್ವಿ ಕಂಪ್ಲೀಟ್ ನಮ್ಮ ಟೀಮ್ ಆಗಿರ್ಬೋದು ನನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದು ವಿಶ್ವ ಸರ್ ಸೆಟ್ ಅಲ್ಲಿ ಯಾವಾಗ್ಲೂ ಇರೋರು ಸ್ಪಾಟ್ ಎಡಿಟಿಂಗ್ ನಡೀತಾ ಇತ್ತು ಅದೊಂದು ತುಂಬಾ ಪ್ಲಸ್ ಪಾಯಿಂಟ್ ಆಯಿತು ನಮಗೆ ಇನ್ನ ರಾಕೇಶ್ ಹೇಳ್ದಂಗೆ ಬಿಫೋರ್ ಸೀನ್ ಪರ್ಟಿಕ್ಯುಲರ್ ಆಗಿ ಈ ಸಾಂಗ್ಗೆ ಸ್ವಲ್ಪ ಸರ್ನ ಅಯ್ಯೋ ಅನ್ನಿಸ್ದೆ ಅನ್ಕೊತೀನಿ ಬಿಕಾಸ್ ನನಗೆ ಅದೊಂಥರ ಚಾಲೆಂಜಿಂಗ್ ಆಗಿತ್ತು ಬಿಫೋರ್ ರೆಫರೆನ್ಸ್ ಕೊಟ್ಟಾಗ ಈ ಸಾಂಗ್ ಬಗ್ಗೆ ಎಲ್ಲ ಹೇಳಿದಾಗ ಓಕೆ ಇಷ್ಟ ಎಲ್ಲ ಮಾಡ್ಬೋದು ಅನ್ನೋ ತರ ಇತ್ತು ಬಟ್ ಶೂಟಿಂಗ್ ಸೆಟ್ ಹೋದ್ಮೇಲೆ ನನಗೆ ಅರ್ಥ ಆಯಿತು ಸೊ ನಾನು ನೋಡೋದಕ್ಕೆ ಹೋಗಿ ಆಕ್ಟ್ ಮಾಡೋದಕ್ಕೂ ಎಷ್ಟೇ ರಿಹರ್ಸಲ್ಸ್ ಇದ್ರು ಕೆಲವು ಗಳಲ್ಲಿ ಪ್ಯಾನಿಕ್ ಆದ ನಾನು ಬಟ್ ಕಂಪ್ಲೀಟ್ ಟೀಮ್ ಯಾವ ತರ ಸಪೋರ್ಟ್ ಆಗಿ ನಿಂತ್ಕೊಂಡ್ರು ಅಂತ ಅಂದ್ರೆ ಇಷ್ಟ ತುಂಬಾ ಚೆನ್ನಾಗಿ ಬಂದಿದೆ ಕೆಲವು ಸೀನ್ ಮಾಡೋಣ ಶೂಟ್ ಅಂತ ಹೇಳಿ ಮತ್ತೆ ಅದಕ್ಕೆ ಪ್ರಿಪೇರ್ ಮಾಡಿಸಿದ್ರು ರಾಕೇಶ್ ಆಗಿರ್ ಅವರು ಅಷ್ಟೇ ತುಂಬಾನೇ ಸಪೋರ್ಟ್ ಮಾಡಿದ್ರು ನನಗೆ ನನಗೆ ಯಾವ್ದೇ ಆಕ್ಟಿಂಗ್ ಬ್ಯಾಕ್ ಗ್ರೌಂಡ್ ಇಲ್ಲ ಅಥವಾ ನಮ್ ಫ್ಯಾಮಿಲಿ ನಲ್ಲಿ ಆಕ್ಟಿಂಗ್ ಅವ್ರ ಇಲ್ಲ ನಾನು ನೋಡೋ ಇರ್ಲಿಲ್ಲ ಈ ಕ್ಯಾರೆಕ್ಟರ್ ಗೆ ನನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನನಗೆ ಜಾಸ್ತಿ ಆಯ್ತು ಏನೋ ಆಪರ್ಚುನಿಟಿ ಸಿಕ್ಕಿದೆ ಹೆಂಗೋ ಹೋಗೋಣ ಅನ್ನೋ ತರ ನನ್ನ ತಲೆನಲ್ಲಿ ಇರಲಿಲ್ಲ ನನ್ನ ಡ್ಯಾಡಿ ಕೂಡ ಮನೇಲಿ ಅದನ್ನ ಹೇಳ್ತಿದ್ರು ಎಲ್ಲರಿಗೂ ಬರೋದಿಲ್ಲ ಮಗಳ ಅಪರ್ಚುನಿಟಿ ಬಂದಾಗ ನೀನ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನೀನ್ ಹಾಕು ಆಮೇಲೆ ಡೆಫಿನೆಟ್ ಆಗಿ ರಿಸಲ್ಟ್ಸ್ ಬರುತ್ತೆ ಅಂತ ಸಾಂಗ್ ರಿಲೀಸ್ ಆದಾಗ ನನಗೆ ಸೋಷಿಯಲ್ ಮೀಡಿಯಾ ನಲ್ಲಿ ಸಾಕಷ್ಟು ಜನ ಡಿ ಮಾಡಿದ್ರು ನನಗೆ ಗೊತ್ತಿರೋರು ಅಂದ್ರೆ ತುಂಬಾ ಕಾಂಟ್ಯಾಕ್ಟ್ ಹಳೆ ಕಾಂಟ್ಯಾಕ್ಟ್ಸ್ ಇರೋರೆಲ್ಲ ಕಾಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅವ್ರ ಹತ್ರ ಬರ್ತಾ ಅಂದ್ರೆ ರೆಸ್ಪಾನ್ಸ್ ರಿಯಾಕ್ಷನ್ ಎಲ್ಲ ಕೇಳಿ ತುಂಬಾನೇ ಖುಷಿ ಆಯ್ತು ಆಮೇಲೆ ಸಾಂಗ್ ನೋಡಿದಾಗ ಅವಾಗ ಅನಿಸ್ತು ಸಾವಿತ್ರಿ ಎಲ್ಲೋ ನಮ್ಮ ಸರ್ ಹೇಳ್ತಿದ್ರಲ್ಲ ಆದಷ್ಟು ಆದಷ್ಟು ನಾನು ಜಸ್ಟಿಸ್ ನ ಕೊಟ್ಟಿದ್ದೀನಿ ಅಂತ ಹೇಳಿ ನೀವು ನೋಡಿದೀರಾ ನಿಮ್ಮ ಸಪೋರ್ಟ್ ಕೂಡ ಯಾವಾಗ್ಲೂ ನಮ್ಮ ಮೇಲೆ ಇರ್ಲೇಬೇಕು ಟೀಸರ್ ಲಾಂಚ್ ಆದಾಗ್ಲೂ ಅಷ್ಟೇ ಮೀಡಿಯಾ ಥ್ರೂನೆ ತುಂಬಾ ಜನಕ್ಕೆ ರೀಚ್ ಆಯ್ತು ತುಂಬಾ ಜನ ಕಾಲ್ ಮಾಡಿ ಕೇಳ್ತಾ ಇದ್ರು ಸೊ ಈ ಸಾಂಗ್ ನ ಕೂಡ ಅಷ್ಟೇ ನಿಮ್ಮ ಸಪೋರ್ಟ್ ಇಂದ ಆದಷ್ಟು ಎಲ್ಲಾರ್ಗು ರೀಚ್ ಮಾಡಿ ಥ್ಯಾಂಕ್ ಯು ಮಚ್ ತುಮಕೂರ್ ಸರ್ ಬಿಫೋರ್ ಅಂದ್ರೆ ನನ್ನ ಡಿಗ್ರಿ ಟೈಮ್ ಅಲ್ಲಿ ಗ್ರಾಜ್ಯುಯನ್ ಟೈಮ್ ಅಲ್ಲಿ ಓದ್ಕೊಂಡೆ ಜೊತೆನಲ್ಲಿ ಆಂಕರಿಂಗ್ ಮಾಡ್ತಾ ಇದೆ ಅದಾದ್ರಲ್ಲಿ ನಾನು ಬ್ಯಾಂಗ್ಳೂರ್ಗೆ ಶಿಫ್ಟ್ ಪೋಸ್ಟ್ ಗ್ರಾಜುಯೇಷನ್ ಮಾಡೋದಕ್ಕೆ ಎಂ ಬಿ ಇರಬಹುದು ಸರ್ ಯಾಕೆಂದ್ರೆ ಸ್ವಲ್ಪ ಕ್ಯಾಮ್ರಾ ಅಂದಾಗ ಪ್ಯಾನಿಕ್ ಆಗೋದಿಲ್ಲ ನಾನು ಯೂಶಲಿ ಮಾತಾಡ್ತೀನಿ ನಾನು ಬಟ್ ಕಮ್ಸ್ ಟು ಆಕ್ಟಿಂಗ್ ನಮಗೆ ಅಲ್ಲಿ ತುಂಬಾ ಡಿಫ್ರೆನ್ಸ್ ಗೊತ್ತಾಯ್ತು ನಾವು ನಿಂತ್ಕೊಂಡು ಆ ಸ್ಕ್ರಿಪ್ಟ್ ಬೇರೆ ನಾವು ಇನ್ವಾಲ್ವ್ ಆಗಿ ಆಕ್ಟಿಂಗ್ ಅಲ್ಲಿ ನಾವು ಮಾಡೋದು ಬೇರೆ ಅಂತ ಬಟ್ ಆ ವಿಷಯದಲ್ಲಿ ಎಂಟೈರ್ ಟೀಮ್ ನಮ್ಮ ಜಾನ್ಸರ್ ಆಗಿರ್ಬೋದು ಡಿಒಿ ಆಮೇಲೆ ನನ್ನ ಸ್ಟೈಲಿಸ್ಟ್ ತಮಿಳ್ ಅವರು ಕೂಡ ಅಷ್ಟೇ ಅಹ್ ಎಷ್ಟು ಇನ್ವಾಲ್ವ್ ಆಗಿರ್ತಿದ್ರು ಅಂದ್ರೆ ನನ್ ಸೆಟ್ ಅಲ್ಲಿ ಎಲ್ಲೇ ಗೊತ್ತಿದ್ರು ಯಾರು ಸುಚಿ ಸುಚಾರಿತ ನನ್ನ ಹೆಸರನ್ನ ಹಿಡಿದು ಯಾರು ಕರೀತಿರ್ಲಿಲ್ಲ ಸಾವಿತ್ರಿಯಲ್ಲಿ ಕರೀರಿ ಅಂತ ಹೇಳೋರು ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಅವರು ನನಗೆ ತೋರಿಸ್ತಾ ಇದ್ರು ಎಲ್ಲೋ ಒಂದ್ ಕಡೆ ಒಂದ್ ಮಿಸ್ಟೇಕ್ ಆಗ್ತಿದೆ ಅಂತ ಅಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಕರೆದು ತೋರಿಸೋರು ಸ್ವಲ್ಪ ಚೇಂಜ್ ಮಾಡು ಸ್ಮೈಲ್ ಇದೆ ತರ ಬರಬೇಕು ವಾಕ್ ಇದೇ ತರ ಬರಬೇಕು ಈ ತರ ಟೀಮ್ ಜೊತೆ ಹೆಲ್ಪ್ ತುಂಬಾ ಹೆಲ್ಪ್ ಆಯ್ತು ಜೊತೆ ವರ್ಕ್ ಫಸ್ಟ್ ಫಸ್ಟ್ ಮೂವಿ ಡೆಬ್ಯೂ ತುಂಬಾನೇ ಭಯ ಇತ್ತು ಈಗ ಒಂದ್ ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತದೆ ಓಕೆ ನಾನು ಮಾಡ್ಬೋದು ಏನು ಬ್ಯಾಕ್ ಗ್ರೌಂಡ್ ಇಲ್ಲ ಅಂತ ಅಂದ್ರೆ ಡೆಡಿಕೇಶನ್ ಇದ್ರೆ ಡೆಫಿನೆಟ್ ಆಗಿ ಏನೋ ಒಂದು ರಿಸಲ್ಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅನ್ನೋದಕ್ಕೆ ನಾನೇ ಒಂದು ಎಕ್ಸಾಂಪಲ್ ಅಂತ ಅನ್ಸುತ್ತೆ ಅನ್ಸುತ್ತೆಟ್ಲಿ ಸರ್ ಸಾವಿತ್ರಿ ಕ್ಯಾರೆಕ್ಟರ್ ತುಂಬಾನೇ ಸ್ಟ್ರಾಂಗ್ ಇದೆ ನಾನು ಹೇಳಿದ್ನಲ್ಲ ಬಿಫೋರ್ ಮ್ಯಾರೇಜು ಚೈಲ್ಡಿಶ್ ಆಗಿರೋ ಹುಡುಗಿ ಆಲ್ ಆಫ್ ಸಡನ್ ಒಬ್ರು ಹೋರಾಟಗಾರ ಅವ್ರ ವೈಫ್ ಅಂತ ಅಂದಾಗ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಆ ಕಡೆ ತುಂಬಾ ನೆಗೆಟಿವ್ಸ್ ಬರ್ತಾ ಇರುತ್ತೆ ಸೊ ಅದನ್ನ ಅವಳು ಯಾವ ತರ ಫೇಸ್ ಮಾಡ್ತಾಳೆ ಆಮೇಲೆ ಒಬ್ಳು ಮಹಿಳೆ ಸುಮ್ನೆ ಮನೆಯಲ್ಲಿ ಇರೋ ತರ ಅಂತ ಎಲ್ಲ ಅನ್ಕೊಂಡಿರ್ತಾರೆ ನಾರ್ಮಲ್ ಆಗಿ ಹೌಸ್ ವೈಫ್ ಅನ್ನೋ ತರ ಫೀಲ್ ಆಗ್ತಾ ಇರುತ್ತೆ ಸೊ ಎಸ್ಪೆಷಲಿ ಸೆವೆಂಟೀಸ್ ಕಾನ್ಸೆಪ್ಟಲ್ಲಿ ಅದೇ ತರನೇ ಇದ್ದಿದ್ದು ಸೊ ಯಾವ ತರ ಸಪೋರ್ಟ್ ಮಾಡ್ತಾಳೆ ಗಂಡಿಂದ ಯಾವ ತರ ಬೆನ್ನೆಲುಬಾಗ್ ನಿಂತ್ಕೊಂತಾಳೆ ಆಮೇಲೆ ಪರ್ಟಿಕ್ಯುಲರ್ ಸಿಚುಯೇಷನ್ ಬರುತ್ತೆ ನಾವು ಶೂಟ್ ಮಾಡ್ಬೇಕಾದ್ರು ಅಷ್ಟೇ ಸುತ್ತಮುತ್ತ ಯಾರು ಆಡಿಯನ್ಸ್ ಅಲ್ಲಿ ಇದ್ದವರು ವೆನ್ ಇಟ್ ಕಮ್ಸ್ ಟು ಸಾಂಗ್ ಆಗಿರ್ಬೋದು ಇನ್ನೊಂದು ಡೆತ್ ಸೀನ್ ಅಲ್ಲ ಸರ್ ಹೇಗೆ ಅಂತ ಅಂದ್ರೆ ನನ್ನ ಸ್ವಲ್ಪ ಅಳಿಸೋದು ಕಷ್ಟ ನಮ್ ಡೈರೆಕ್ಟರ್ ಸರ್ ಗೊತ್ತು ಅದು ಏನ್ ಬೇಕಾದ್ರೂ ಹೇಳ್ಕೊಟ್ರೆ ಇಮಿಡಿಯೇಟ್ ಆಗಿ ತಗೊತಾಳೆ ಹಳ ಸೀನ್ ಬಂತು ಅಂದ್ರೆ ಹೋಗುತ್ತೆ ಅಂತ ಫಸ್ಟ್ ಪ್ರಿಪೇರ್ ಆಗಿಬಿಟ್ಟಾರೆ ಗ್ಲಿಸರ್ ನಿಲ್ದಲ್ಲ ಅಳೋದು ನನಗೆ ತುಂಬಾ ಕಷ್ಟ ಆಗ್ತಿತ್ತು ಬಟ್ ಪರ್ಟಿಕ್ಯುಲರ್ ಆಗಿ ಆ ಡೆತ್ ಸೀನ್ ಅಲ್ಲಿ ಹೇಗೆ ಇನ್ವಾಲ್ವ್ ಆಗಿದ್ವಿ ಅಂದ್ರೆ ಅಲ್ಲಿ ಬಂದಿದ್ದ ಆಡಿಯನ್ಸ್ ಅದು ರಿಯಲ್ ಆಗಿ ಏನೋ ಆಗಿದೆ ಅನ್ನೋ ತರ ಅವರು ಅಳೋದಕ್ ಮಾಡಿದ್ರು ಅಲ್ಲ ಅಲ್ಲ ಆಯ್ತು ಸರ್ ಸ್ಟಾಪ್ ಮಾಡಿಸಿದ್ರು ಎಲ್ಲರೂ ಬಂದು ಸೊ ನಾವ್ ಪಾನಿಕ್ ಆಗಿ ಅವಾಗ ಇಲ್ಲ ಇದು ಶೂಟಿಂಗ್ ಅಂತ ಹೇಳೋದಕ್ ಸ್ಟಾರ್ಟ್ ಮಾಡಿದ್ವಿ ನಾವು ಸೊ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದಂತ ಕ್ಯಾರೆಕ್ಟರ್ ನನ್ ತುಂಬಾನೇ ಖುಷಿ ಇದೆ ಇದು ನನ್ನ ಫಸ್ಟ್ ಡೆಬ್ಯೂ ಅಂತ ಹೇಳಿ ಎಲ್ಲ ಇಲ್ಲ ಸರ್ ನಮ್ಮ ಟೀಮ್ ಅವರು ಸಪೋರ್ಟ್ ಮಾಡಿರೋದು ಹೇಳಿದ್ನಲ್ಲ ಸರ್ ಆಂಕರಿಂಗ್ ಮೋಸ್ಟ್ಲಿ ಹೆಲ್ಪ್ ಮಾಡಿದೆ ನನಗೆ ಸೊ ಬಿಫೋರ್ ಇಂದ ಇಂಟ್ರೆಸ್ಟ್ ಇದ್ದಿದ್ರಿಂದ ಸೊ ನಮ್ಮ ಟೀಮ್ ಅವರು ಜೊತೆಯಲ್ಲಿ ಸಪೋರ್ಟ್ ಮಾಡಿರೋದ್ರಿಂದ ಸ್ಕ್ರೀನ್ ಅಲ್ಲಿ ಇವತ್ತು ನೋಡಿದ್ರಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಹೌದು ಸರ್ ಬಂದಿಲ್ಲ ನಾನು ಹೇಳ್ತಿದ್ದೀನಲ್ಲ ತುಂಬಾ ಮಾತಾಡ್ತಾಳೆ ಸಾವಿತ್ರಿ ನೀವು ಮೂವಿ ಬಂದಾಗ ನೋಡ್ಬೋದು ಅಷ್ಟೇ ಇನ್ವಾಲ್ವ್ಮೆಂಟ್ ಇದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್